ಮಳೆ ಬರ್ತಿದೆ, ಈ ಮಳೆಯಲ್ಲಿ ಹೋಗಿ ಆಟ ಆಡ್ತಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಮಳೆಯಲ್ಲಿ ಆಟ ಆಡ್ತಿದ್ದಾವೆ, ನಾನು ಅವ್ರ ಜೊತೆ ಹೋಗಿ ಮಳೆಯಲ್ಲಿ ಆಟ ಆಡ್ಲಾ? ಮಳೆ ಬರ್ತೈತೆ, ಎಲ್ಲಿಗೆ ಹೋಗ್ತಿದ್ದಾಳೆ ಈ ರೂಪ? ಎಲ್ಲಿಗೆ ಹೋಗ್ತಿದ್ಯಾ ರೂಪ? ಅದಾ ಅಕ್ಕ, ಮಳೆ ಬರ್ತಿದೆಯಲ್ಲ ನೋಡಲ್ಲಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಮಳೇಲಿ ಆಟ ಆಡ್ತಿದ್ದಾರೆ. ನನಗೂ ಮಳೇಲಿ ಆಟ ಆಡ್ಬೇಕಂದ್ರೆ ತುಂಬ ಇಷ್ಟ ಅಕ್ಕ, ಅದಕ್ಕೆ ಹೋಗಿ ಮಳೇಲಿ ಆಟ ಆಡ್ತೀನಿ. ಬೇಡ ಕಣೆ, ಇವಾಗೆಲ್ಲ ನಾ ಚಳಿಗಾಲ ಬೇರೆ, ಶೀತ ಆದಾತು. ಪ್ಲೀಸ್ ಅಕ್ಕ, ನನ್ಗೆ ತುಂಬ ಇಷ್ಟ ಮಳೇಲಿ ಆಟ ಆಡೋದಂದರೆ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ನೋಡು, ಪ್ಲೀಸ್ ನಿನ್ನ ಮನೇಲಿ ಯಾರಿಗೂ ಹೇಳ್ಬೇಡ. ಅತ್ತೆ ಮಾವಂಗೆಲ್ಲ ಹೇಳಿದ್ರೆ ಮತ್ತೇನೆ ಶೀತ ಆಗುತ್ತೆ ಹಂಗೆ ಹಿಂಗೆ ಅಂತ ಬೈತಾರೆ ನೋಡು. ಆ ಮಕ್ಕಳೆಲ್ಲ ಆಟ ಆಡ್ಬೇಕಾದ್ರೆ ನಾನು ಯಾಕೆ ಆಟ ಆಡಬಾರ್ದು? ಪ್ಲೀಸ್ ಪ್ಲೀಸ್ ನೀನು ಯಾರಿಗೂ ಹೇಳ್ಬೇಡ. ನಾನು ಹೇಳಿಲ್ಲ ಅಂದರೆ ಯಾರಿಗೂ ಗೊತ್ತಾಗಲ್ವಾ? ಯಾರಿಗಕ್ಕ ಗೊತ್ತಾಗುತ್ತೆ, ಎಲ್ಲರೂ ಒಳಗಿದ್ದಾರೆ. ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಟ ಆಡ್ಕೊಂಡು ಬರ್ತೀನಿ, ನೀವು ಮಾತ್ರ ಯಾರಿಗೂ ಹೇಳ್ಬೇಡಿ. ನಾನು ಬರಲ್ಲ ಆಟ ಆಡೋಕ್ಕೆ? ಅಯ್ಯಯ್ಯೋ ಬೇಡ ಅಕ್ಕ, ನಿಮಗೆ ತಲೆಗೆ ಆಪ್ರೇಷನ್ ಆಗಿರೋದು. ಹ್ಞೂ, ಏನಾದರೂ ತಲೆ ಮೇಲೆ ಈ ಥರ ನೀರೆಲ್ಲ ಬಿದ್ದುಬಿಟ್ರೆ ಅದು ಬೇರೆ ಮೇಲಿಂದ ನೀರು ನಿಮ್ಮ ತಲೆಗೆಲ್ಲ ಬಿದ್ದು ಆ ಥರ ಎಲ್ಲ ಆಗಬಾರ್ದಕ್ಕ, ಅದಿನ್ನೂ ವಾಸಿ ಆಗಿರಲ್ಲ. ಅದಕ್ಕೆ ನೀವು ಈ ಥರ ಎಲ್ಲ ಮಳೆಲೆಲ್ಲ ಆಟ ಆಡಬಾರ್ದು. ಎಲ್ಲಾದರೂ ಥಂಡಿಲಿ ಕಾಲು ಸ್ಲಿಪ್ಪಾಗಿ ಬಿದ್ದುಬಿಟ್ರೆ ಆಮೇಲೆ ಮೊದಲೇ ತಲೆಗೆ ಪೆಟ್ಟಾಗ್ಬಿಟ್ರೆ ಅಷ್ಟೇ ನೋಡಿ, ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗುತ್ತೆ. ಅದಕ್ಕೆ ನೀವು ಬೇಕಾದ್ರೆ ನಿಂತ್ಕೊಂಡು ನೋಡಿ, ನಾನು ಮಕ್ಕಳ ಜೊತೆ ಹೋಗಿ ಆಟ ಆಡ್ತೀನಿ. ಸರಿ ಕಣೆ, ಆಯಿತು, ಬೇಗ ಬಾ. ಮತ್ತೆ ನೋಡು, ಪುನಿ ಏನಾದರೂ ನೋಡಿದ್ರೆ ನೀನು ಓಡಿಸ್ಕೊಂಡು ಬರ್ತಾನೆ. ಅವರಾ ಒಳಗೆ ಕೂತಿದ್ದಾರೆ ಬಿಡಿ, ಅವ್ರೇನು ನೋಡಲ್ಲ, ನೀವು ಯಾರಿಗೂ ಹೇಳ್ಬೇಡಿ. ಸರಿ ಸರಿ, ಬೇಗ ಬಾ. ಆಯ್ತಕ್ಕ. ಮಳೆಲೆಲ್ಲ ಎಷ್ಟು ಚೆನ್ನಾಗಿ ಮಕ್ಕಳು ಆಟ ಆಡ್ತಿದ್ದಾವೆ, ನಾನು ಹೋಗಿ ಆಟ ಆಡೋಣ ಅಂದರೆ ಈ ಕಾಯಿಲೆ ಒಂದು ಕಾಯಿಲೆ ವಾಸಿ ಆಗಿದ್ರು ಇನ್ನೂ ಒಂದು ಸ್ವಲ್ಪ ದಿನ ಈ ಥರದವೆಲ್ಲ ಏನು ಆಟ ಆಡೋಂಗಿಲ್ಲ.
ಅಲ್ಲಿ ನಿಂತ್ಕೊಂಡು ಏನೇ ಮಾಡ್ತಿದ್ಯಾ? ಒಳಗೆ ಬರೋಕ್ಕಾಗಲ್ವಾ?
ಮಳೆ ಬರ್ತಿತ್ತಲ್ಲ, ಅದಕ್ಕೆ ನಿಂತ್ಕೊಂಡು ನೋಡ್ತಿದ್ದೆ ಅಷ್ಟೇ.
ನೋಡು, ಈ ಕ್ಲೈಮೇಟಿಗೆ ನಿಂಗೆ ತಲೆನೋವು ಬರೋದು, ಶೀತ ಎಲ್ಲ ಆಗಬಾರ್ದು. ಹೋಗಿ ಒಳಗೆ ಹೋಗಿ ಸ್ವೆಟ್ರ್ ಹಾಕೊಂಡು ಹೋಗಿ ಮಲ್ಕೋ ಹೋಗಿ ಹೋಗಿ. ಸರಿ ಹೇಳಿದ್ದೀನಿ, ಈ ಥಂಡಿಲೆಲ್ಲ ಓಡಾಡಬೇಡ, ಮತ್ತು ತಲೆನೋವು ಬಂದರೆ ಪ್ರಾಬ್ಲಮ್ ಆಗುತ್ತೆ, ನಿಂಗೆ ಮೊದಲೇ ತಲೆಗೆ ಸರ್ಜರಿ ಆಗಿದೆ ಅಂತ.
ಸರಿ ಬಿಡಿ, ಯಾವಾಗೂ ಅಷ್ಟೇ, ಎಲ್ಲರೂ ನನಗೆ ಇದೇ ಥರನೇ ಹೇಳ್ತೀರಾ.
ಇನ್ನೂ ಒಳ್ಳೇದಕ್ಕೆ ಕಣೆ ಹೇಳಿದ್ದು, ಬಾ ಒಳಗೆ ಹೋಗು. ಹೌದು, ಅಲ್ಲೇ ನಿಂತ್ಕೊಂಡು ಏನು ನೋಡ್ತಿದ್ದೆ?
ಏನೂ ಇಲ್ಲ, ಏನೂ ಇಲ್ಲ.
ಏನು ಮುಚ್ಚಿರ್ತಿದ್ಯಾ? ರೂಪ ಎಲ್ಲಿ ಕಾಣ್ತಾನೆ ಇಲ್ಲ, ಒಳಗೂ ಇಲ್ಲ.
ಅದು ಅದು
ಏನು ಅದು ಅದು
ಮಕ್ಕಳೆಲ್ಲ ಮಳೆ ಬರ್ತಿದೆಯಲ್ಲ, ಆಟ ಆಡ್ತಿದಾರಲ್ಲ, ಅದಕ್ಕೆ ಅಲ್ಲಿ ಹೋಗಿದ್ದಾಳೆ.
ಹ್ಞೂ, ಚಿಕ್ಕ ಹುಡುಗಿ ಥರ ಹೋಗ್ಬಿಟ್ಲಾ?
ಏನು ಅವಳಿಗೇನೋ ನಾಲ್ಕು ಮಕ್ಕಳಾಗಿ ಯಾವಾಗ ಆಂಟಿ ಆಗಿದ್ದಾಳಾ?
ಆಹಾ, ಇಂಥ ಮಾತಿಗೆ ಏನು ಕಮ್ಮಿ ಇಲ್ಲ. ಹೋಗೆ ಮೊದಲು, ಅವಳನ್ನ ಕರ್ಕೊಂಬರ್ತೀನಿ.
ಹೋಗಿ ಹೋಗಿ ಕರ್ಕೊಂಬನ್ನಿ. ಏ, ಎಷ್ಟು ಚೆನ್ನಾಗಿದೆ ಅಲ್ವಾ? ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಮಳೆಯಲ್ಲಿ ಈ ತರ ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡಕ್ಕೆ. ನನ್ಗೂ ಅಷ್ಟೇ, ನನ್ಗೂ ತುಂಬಾ ಖುಷಿ ಆಗ್ತಿದೆ. ಏನೋ ಮಂಜ ನಿನ್ ಸ್ಟೈಲು? ಹ್ಞೂ ಕಣೆ, ಮಳೆಯಲ್ಲಿ ಡ್ಯಾನ್ಸ್ ಮಾಡಕ್ಕಂತಾನೆ ಈ ತರ ಈ ಗೆಟಪ್ ಅಲ್ಲಿ ಬಂದಿದ್ದೀನಿ ಕಣೆ. ಎಷ್ಟು ಚೆನ್ನಾಗಿಲ್ವಾ? ಸೂಪರ್ ಕಣೋ ಮಂಜ, ನನ್ಗಂತೂ ಈ ತರ ಮಳೆಯಲ್ಲಿ ಆಟ ಆಡ್ಬೇಕಂದ್ರೆ ತುಂಬಾ ಇಷ್ಟ. ನಮ್ಮ ಮನೆಗ್ ಬಿಡೋದೇ ಇಲ್ಲ. ಹ್ಮ್ ಇವಾಗ ಅವರೆಲ್ಲಾರು ಊಟ ಮಾಡ್ತಾ ಕುತ್ಕೊಂಡಿದ್ರು. ನಾನು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮನ್ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದೀನಿ. ಮನೇಲೂ ಅಷ್ಟೇ ಬೈತಾರೆ ಗೊತ್ತಾ? ನಮ್ಗೆ ಮಳೆಯಾಗ ಆಟ ಆಡಕ್ ಇಷ್ಟ.
ಏನೋ ಅಷ್ಟು ಇದ್ರಾಗೆ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ಯಾ?
ಮಳೆ ಬರ್ತಿದೆಯಲ್ಲಕ್ಕ, ಅದಕ್ಕೇನೆ ಮಳೆಯಲ್ಲಿ ಈ ತರ ಆಟ ಆಡ್ಬೇಕನ್ನೋದು ನಂಗೆ ತುಂಬಾ ಖುಷಿ, ಅದಕ್ಕೆ ಆಟ ಆಡ್ತಿದೀನಿ. ಹೌದು ಅಕ್ಕ, ಈ ತರ ಮಳೆಯಲ್ಲಿ ನಮ್ಗೆ ಆಟ ಆಡ್ಬೇಕಂದ್ರೆ ತುಂಬಾ ತುಂಬಾ ಇಷ್ಟ. ನಂಗಂತೂ ತುಂಬಾ ಇಷ್ಟ ಅಕ್ಕ.
ನನಗೂ ಇಷ್ಟ ಕೊಂಡ್ರು, ಅದಕ್ಕೆ ನಿಮ್ಮನ್ನೆಲ್ಲ ನೋಡ್ಬಿಟ್ಟು ನನಗೂ ಇರೋಕ್ಕಾಗಲಿಲ್ಲ, ನಿಮ್ಮ ಜೊತೆ ಆಟ ಆಡೋಣ ಅಂತ ನಾನು ಬಂದೆ.
ಆಟಾಡಿ ಅಕ್ಕ, ಅದಕ್ಕೇನಂತೆ, ಎಷ್ಟು ಸೂಪರ್ ಆಗಿದೆ ಅಲ್ವಾ? ನನ್ಗಂತೂ ತುಂಬಾ ಇಷ್ಟ ಆಯ್ತಕ್ಕ.
ಕಣ್ರು, ನಿಮ್ಮ ಜೊತೆ ಆಟ ಆಡಕ್ಕೆ ನನಗೂ ತುಂಬ ಖುಷಿ ಆಗ್ತಿದೆ ಇವತ್ತು. ಯಾರಿಗಾದ್ರೂ ಮಳೆ ಸಾಂಗ್ಸ್ ಬಂದರೆ ಹೇಳ್ರೆ.
ನನಗ್ ಬರುತ್ತೆ ಅಕ್ಕ, ನಾನು ಹೇಳ್ತೀನಿ. ಓಹೋ, ಇವನಿಗೆ ಬಾರಿ ಗೊತ್ತೇನೋ. ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ, ಮಣ್ಣಿನಲ್ಲಿ ಜಾರಿ ಬಿದ್ದು ಬಟ್ಟೆ ಎಲ್ಲ ಕೊಳೆ, ಬಟ್ಟೆ ಎಲ್ಲ ಕೊಳೆ. <laughs> ಅದಕ್ಕೆ ಅಕ್ಕ, ಇವನು ಎಲ್ಲಿ ಜಾರ್ಕೊಂಡ್ ಬೀಳ್ತೀನೋ ಅಂತ ಆ ತರ ಬಟ್ಟೆ ಹಾಕೋ ಬಂದಿದ್ದಾನೆ ನೋಡಿ ಮುಂಚೆನೆ. ಹೌದು, ಈಗೇನೀಗ ನಾನು ಈ ಮಳೆಲಿ ಆಟ ಆಡಕ್ಕಂತಾನೆ ಇಂಥ ಡ್ರೆಸ್ ಹಾಕೋ ಬಂದಿದ್ದೀನಿ.
ನನಗಂತೂ ತುಂಬ ಖುಷಿ ಆಯ್ತು ಕಣ್ರು ನಿಮ್ಮ ಜೊತೆ ಎಲ್ಲ ಆಟ ಆಡಿ.
ನಂಗೂ ಅಷ್ಟೇ, ನಮ್ಮಮ್ಮ ನೋಡಿದ್ರೆ ನನ್ನನ್ ಬೈತಾರೆ, ಆದಷ್ಟು ಬೇಗ ಆಟ ಆಡ್ಕೊಂಡು ಹೋಗ್ಬೇಕಕ್ಕ. ಒಬ್ರು ಮನೇಲೆ ಏನೇ, ಎಲ್ಲರ ಮನೇಲೂ ಬೈತಾರೆ, ಆದ್ರೂ ನಮ್ಗೆ ಆಟ ಆಡಕ್ ಇಷ್ಟ ಅಲ್ವಾ? ಅವ್ರಿಗೆ ಹೇಳ್ದೆ ಬಂದಿದೀವಿ, ಅವರೆಲ್ಲ ಹೊರಗ್ ಬರೋದ್ರೊಳಗೆ ನಾವ್ ಒಳಗ್ ಹೋಗ್ಬಿಡ್ಬೇಕು.
ಈ ಮಕ್ಕಳ ಜೊತೆ ನಿಂತ್ಕೊಂಡು ಇವಳು ಆಟ ಆಡ್ತಿದ್ದಾಳಲ್ಲ. ಮಕ್ಕಳ ತಂದೆ ತಾಯಿ ಬಂದು ಇವಳನ್ನ ಬೈತಾರೆ, ಅಲ್ಲಮ್ಮ ಇಷ್ಟು ದೊಡ್ಡೋಳಾಗಿ ಆ ಮಕ್ಳಿಗೆ ಬುದ್ಧಿ ಹೇಳೋದು ಬಿಟ್ಟು ನೀನು ಆ ಮಕ್ಕಳ ಜೊತೆ ಸೇರ್ಕೊಂಡು ಆಡ್ತಿದ್ಯಲ್ಲ ಅಂತ. ಮಕ್ಕಳು ತಂದೆ ತಾಯಿ ಬಂದು ಬೈದರೆ ಏನು ಮಾಡೋದು? ಆದಷ್ಟು ಬೇಗ ಇವ್ರನ್ನ ಇಲ್ಲಿಂದ ಕಳಿಸ್ಬಿಡ್ಬೇಕು.
ಮಕ್ಕಳ, ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಲ್ಲ.
ಅಕ್ಕ, ನನ್ಗಂತೂ ತುಂಬಾ ಖುಷಿ ಆಯ್ತು.
ಹ್ಞೂ ಆಗುತ್ತೆ ಕಣ್ರೋ, ಆಗುತ್ತೆ. ನಿಮ್ಮ ಅಪ್ಪ ಅಮ್ಮ ಬರ್ಲು ತಗೊಬಂದು ನಾಲ್ಕು ಬಿಟ್ಟರೆ ಎಲ್ಲರಿಗೂ ಸರಿಯಾಗಿ ಖುಷಿ ಆಗುತ್ತೆ.
ಅಯ್ಯೋ ಅಕ್ಕ, ಈಗ ಏನ್ ಮಾಡೋದಕ್ಕ? ನಮ್ಮ ಅಪ್ಪ ಅಮ್ಮ ಬರ್ತಾರೆ ಅಂತ ಇಷ್ಟೊತ್ತಿನ ತನಕ ಹೆದರ್ಕೋತಿದ್ದೆ. ಈಗ ಪುನಿ ಮಾಮ ಹೋಗಿ ಅಪ್ಪ ಅಮ್ಮನ್ ಕರ್ಕೊಂಡ್ ಬಂದ್ರೆ ಅಷ್ಟೇ, ಆ ಮಾಮ ಹೇಳ್ದಂಗೆ ಬರ್ಲು ತಗೊಂಡು ನಾಲ್ಕು ಬಿಡ್ತಾರೆ ಅಕ್ಕ.
ಕಣ್ರೋ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬರ್ಬೇಕಾ ಇಲ್ಲ ಇನ್ನೂ ಇಲ್ಲೇ ಮಳೇಲಿ ನಿಂತ್ಕೊಂಡು ಆಟ ಆಡ್ತಿರೋ? ಹೇಗೆ ನೆಂದು ಏನಾಗಬೇಕಂತಿದ್ದೀರಾ ಎಲ್ಲರೂ?
ಸಾರಿ ಮಾಮ, ನಮ್ಗೆ ಮಳೆಯಲ್ಲಿ ಆಟ ಆಡ್ಬೇಕಂದ್ರೆ ಇಷ್ಟ, ಆದ್ರೆ ಅಪ್ಪ ಅಮ್ಮ ಬಿಡಲ್ಲ ಅಂತ ಈ ತರ ಬಂದ್ವಿ.
ಈ ಥರ ನೀವೆಲ್ಲ ನಾನು ನೀರಲ್ಲಿ ಆಟ ಆಡಿ ತಲೆನೋವು ಜ್ವರ ಎಲ್ಲ ತಂದ್ಕೊಂಡ್ರೆ ಹೇಗೆ ಹೇಳಿ? ಈಗ ಮೊದಲೇ ಡೆಂಗ್ಯೂ ಫೀವರ್ ಬರ್ತಿದೆ ಎಲ್ಲ ಕಡೆ. ನೀವು ಚಿಕ್ಕ ಮಕ್ಕಳು, ಆ ಥರ ಎಲ್ಲ ಜ್ವರ ಬಂದರೆ ನಿಮ್ಮ ಕೈಲಿ ಆಗಲ್ಲ ಗೊತ್ತಾ ನಿಮಗೆ? ಹಾಂ, ಈಗೆಲ್ಲ ಮಾಡ್ಕೋಬೋದಾ? ನಿಮ್ಮ ಅಪ್ಪ ಅಮ್ಮ ಅದಕ್ಕೆ ತಾನೇ ನಿಮ್ಮನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದು. ಅದನ್ನ ಬಿಟ್ಟು ಹಾಂ ಈ ಒತ್ತೆ ಜೊತೆ ಸೇರಿಕೊಂಡು ಹಾಂ ಈ ಥರ ಮಾಡ್ತಿದ್ದೀರಾ. ಆ ಒತ್ತೆಗೆ ಮೊದಲೇ ಸ್ಕ್ರೂ ಲೂಸು, ಇನ್ನು ಆ ಒತ್ತೆ ಜೊತೆ ಸೇರ್ಕೊಂಡು ನಿಮಗೂ ಸ್ಕ್ರೂ ಲೂಸ್ ಆಗಿರ್ಬೇಕು ಅನಿಸುತ್ತೆ.
ಏನು, ನನಗೆ ಸ್ಕ್ರೂ ಲೂಸಾ?
ಏನಣ್ಣ ಹೇಳ್ತಿದೀಯಾ?
ಏನಾ ಈಗ ನೀವು ಇಲ್ಲಿಂದ ಒಬ್ಬೊಬ್ರು ಖಾಲಿ ಮಾಡಲಿಲ್ಲ ಜಾಗ ಅಂದರೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬರ್ತೀನಿ. ಎಲ್ಲ ಆಟ ಆಡಿ ಜ್ವರ ಕೆಮ್ಮು ನೆಗಡಿ ಎಲ್ಲ ತಂದ್ಕೋತಾರೆ ನಿಮ್ಮ ಮಕ್ಕಳು ಅಂತ. ಹೋಗ್ತೀರೋ ಇನ್ನೂ ಇಲ್ಲೇ ಆಟ ಆಡ್ತೀರೋ?
ಬೇಡ ಅಣ್ಣ, ಹೋಗ್ತೀವಿ ಬಿಡಣ್ಣ. ನಾನು ಎಸ್ಕೇಪ್ ಕಣೋ. ಹ್ಮ್ ನಮ್ಮ ಅಪ್ಪ ನೋಡೋದ್ರೊಳಗೆ ಓಡೋಗಿ ಈ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ಬೇಕು. ನಾನು ಬರ್ತೀನಿ ಮಂಜ. ಹೆಂಗನ ಮಾಡ್ಕೊಳ್ಳೋ, ನಾನು ನಮ್ಮ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಯಾರಿಗೂ ಗೊತ್ತಿಲ್ಲದೆ ಇರೋ ತರ ಹೋಗಿ ಕುತ್ಕೋಬೇಕು.
ಏನು ನಿಮ್ಮಿಬ್ರಿಗೂ ಸಪ್ರೇಟಾಗಿ ಹೇಳ್ಬೇಕಾ?
ಬೇಡ ಅಣ್ಣ, ಹೋಗ್ತೀವಿ. ಹೇಗಿದ್ರು ನಮ್ಮ ಅಮ್ಮಂಗ್ ಗೊತ್ತಾಗುತ್ತೆ ತಲೆ ಎಲ್ಲ ನೆನೆಸ್ಕೊ ಬಂದಿದ್ದಾಳೆ ಅಂತ. ನೀನ್ ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಬೆರೆಸಿ ಚಾಡಿ ಹೇಳೋದೇನ್ ಬೇಡ, ನಾನು ಹೋಗ್ತೀನಿ. ನಾನು ಹೋಗ್ತೀನಿ ಅಣ್ಣ.
ಏನೇ ಇದು ಚಿಕ್ಕ ಮಕ್ಳ ಥರ? ಚಿಕ್ಕ ಮಕ್ಳಿಗೆ ಬುದ್ಧಿ ಹೇಳ್ಬೇಕಾಗಿರೋಳು ನೀನೇ ಈ ಥರ ಎಲ್ಲ ಮಳೇಲಿ ಆಟ ಆಡಿದರೆ ಆ ಮಕ್ಳ ಜೊತೆ ಸೇರಿಕೊಂಡು ಮಕ್ಳಿಗೆ ಏನಾದರೂ ಜ್ವರ ಬಂದರೆ ಪೇರೆಂಟ್ಸ್ ಬಂದು ನಿನ್ನೆ ತಾನೇ ಬೈಯೋದು.
ಅದು ಅದು ಪುನಿಯವರೇ, ಮಕ್ಕಳೆಲ್ಲ ಆಟ ಆಡ್ತಿದ್ರಲ್ಲ, ನನಗೂ ಆಟ ಆಡ್ಬೇಕನ್ನಿಸ್ತು, ಅದಕ್ಕೆ ಬಂದೆ.
ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಬರ್ತಾರೆ. ಅವಾಗಿಂದ ನೋಡ್ತಿದ್ದೀನಿ ಏನು ಮಕ್ಳ ಜೊತೆ ಸೇರಿಕೊಂಡು ಒಂದು ಗಂಟೆಯಿಂದ ಇಲ್ಲೇ ಆಟ ಆಡ್ತಿದ್ಯಾ. ಮಕ್ಳಿಗೆ ಏನಾದರೂ ಆದರೆ ಚಿಕ್ಕ ಮಕ್ಳು ಅವ್ರು ತೊಳ್ಕೊತಾರ? ಹಾಂ, ಮೊದಲೇ ಡೆಂಗ್ಯೂ ಫೀವರ್ ಬರ್ತಿದೆ ಎಲ್ಲ ಕಡೆ, ಇನ್ನೂ ಮತ್ತೆ ಇದು ಬೇರೆನಾ ಆ ಮಕ್ಕಳಿಗೆ?
ಹತ್ತು ನಿಮಿಷ ಆಟ ಆಡಿ ಹೋಗೋಣ ಅಂತ ಬಂದೆ, ಆದರೂ ಬಂದ್ಬಿಟ್ಟಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಲಿ ಕರಡಿ ಬಿಟ್ಟಂಗೆ.
ಏ ನಾನು ಹಿಂಗೆ ಅಡ್ಡ ಬಂದೆ ಅಂತ ಹೇಳ್ತೀಯಾ?
ಮತ್ತೆ ನನಗೆ ಬುದ್ಧಿ ಹೇಳಕ್ ಬಂದು ನೀವು ಮಾತ್ರ ಛತ್ರಿ ಹಿಡ್ಕೊಂಡಂಗೆ ಬಂದು ನೆನಿತಾ ಇದ್ದೀರಲ್ಲ.
ಚಿಕ್ಕ ಮಕ್ಳಿಗೆ ಹೇಳ್ಬೋದು, ಆದರೆ ನಿನ್ಗೆ ವಯಸ್ಸಾಗಿರೋ ಚಿಕ್ಕ ಹುಡುಗಿ ಅಂತ ನನಗೆ ಇವಾಗ ಗೊತ್ತಾಯಿತು.
ಸರಿ ಸರಿ, ನನಗೆ ಬುದ್ಧಿ ಹೇಳಕ್ ಬಂದ್ಬಿಟ್ಟು ನೀವೇ ನೆಂದ್ರಲ್ಲ, ತಗೊಳ್ಳಿ ಛತ್ರಿ ತಗೊಂಡು ನಡೀರಿ.
ನಿನ್ನ ಮಕ್ಳ ಜೊತೆ ಆಡಿದ್ದೆಲ್ಲ ವೀಡಿಯೋ ತೆಗ್ದಿದ್ದೀನಿ ಕಣೆ ನಾನು.
ಏನು ವಿಡಿಯೋ ತೆಗುದ್ರಾ?
ಹ್ಞೂ, ಮತ್ತೆ ಮಕ್ಕಳ ಜೊತೆ ಮಕ್ಕಳಾಗ ಆಟ ಆಡ್ತಿದ್ದಲ್ಲ, ಚೆನ್ನಾಗಿ ಕಾಣ್ತಿತ್ತು, ಅದಕ್ಕೆ ತೆಗ್ದೆ. ಗೊತ್ತಿಲ್ಲದೆ ನೀನು ವೀಡಿಯೋ ತೆಗ್ದಿದ್ದೀನಿ ಗೊತ್ತಾ?
ದಾ ಮನೆಗೆ ಹೋದ್ಮೇಲೆ ನನ್ಗೆ ಆ ವಿಡಿಯೋ ಸೆಂಡ್ ಮಾಡ್ತೀರಾ?
ಆಹಾ, ಅಷ್ಟು ಸುಲಭವಾಗಿ ಆ ವೀಡಿಯೋ ಕಳ್ಸೋಕ್ಕಾಗಲ್ಲಮ್ಮ.
ನಂಗೆ ಸೆಂಡ್ ಮಾಡಲ್ವಾ? ಪ್ಲೀಸ್ ಪುನಿ, ಪ್ಲೀಸ್ ಪುನಿ, ತೋರಿಸಿ ಅದು ಹೇಗೆ ಬಂದಿದೆ ಅಂತ ನಾನು ನೋಡ್ತೀನಿ.
ವೀಡಿಯೋ ನಿನಗೆ ಸೆಂಡ್ ಮಾಡಬೇಕಂದ್ರೆ ಖರ್ಚಾಗುತ್ತಮ್ಮ.
ಖರ್ಚಾಗುತ್ತಾ? ಆಹಾ, ಪುಕ್ಸೆಟಾಗಿ ವಿಡಿಯೋ ತೆಗ್ದಿರೋದನ್ನ ನನಗೆ ಸೆಂಡ್ ಮಾಡೋಕ್ಕೆ ಖರ್ಚಾಗುತ್ತಂತೆ, ಅದೇನು ಖರ್ಚಾಗುತ್ತೆ?
ಕೇಳಿದ್ದನ್ನು ಕೊಟ್ಟರೆ ಆವಾಗ ಈ ವಿಡಿಯೋ ಕಳಿಸ್ತೀನಿ.
ಓ, ಸಾಹೇಬ್ರು ಮಾತು ಯಾಕೋ ಡಿಫ್ರೆಂಟ್ ಆಗಿದ್ದಾವೆ. ಹೋಗ್ಲಿ ಬಿಡಿ, ನೀವೇ ಇಟ್ಕೊಳ್ಳಿ. ನನಗೆ ಗೊತ್ತು ನಿಮ್ಮ ಮೊಬೈಲಲ್ಲಿ ಇರೋ ವಿಡಿಯೋ ಅದು ಯಾವ ಥರ ನನ್ನ ಮೊಬೈಲಿಗೆ ಸೆಂಡ್ ಮಾಡ್ಕೋಬೇಕು ಅಂತ.
ನೋಡೋಣ ಕಣೆ, ನನ್ನ ಮೊಬೈಲ್ ಪಾಸ್ವರ್ಡೇ ನಿನಗೆ ಗೊತ್ತಿಲ್ಲ, ನನ್ನ ಮೊಬೈಲ್ ಪ್ಯಾಟ್ರನ್ ಯಾವುದಂತಲೇ ಗೊತ್ತಿಲ್ಲ ನಿನಗೆ. ಅದು ಯಾವ ಥರ ನನ್ನ ಮೊಬೈಲಲ್ಲಿರೋ ವೀಡಿಯೋ ಸೆಂಡ್ ಮಾಡ್ಕೋತೀಯ ನಾನು ಕೇಳ್ದೇನೆ ಅಂತ ನಾನು ನೋಡ್ತೀನಿ.
ವೆಯ್ಟ್ ಮಾಡ್ತಾ ಇರಿ, ಯಾವ ಥರ ನಿಮ್ಮ ಮೊಬೈಲಲ್ಲಿರೋ ವಿಡಿಯೋ ನನ್ನ ಮೊಬೈಲಿಗೆ ಸೆಂಡ್ ಮಾಡ್ಕೋತೀನಿ ಅಂತ. ಸದ್ಯಕ್ಕೆ ಈ ಛತ್ರಿ ಹಿಡ್ಕೊಂಡು ಬನ್ನಿ ಒಳಗೆ, ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡಬೇಕು.
ನಾನು ಡ್ರೆಸ್ ಚೇಂಜ್ ಮಾಡಬೇಕು ಕಣೆ, ನಿನ್ನನ್ನು ಹುಡ್ಕೊಂಬಂದು ನಾನು ನೆಂದ್ಬಿಟ್ಟೆ.
ಹೌದಾ? ಹೋಗಿ ಮನೇಲಿ ಗೀಜರ್ ಇದೆ, ಬಿಸಿ ಬಿಸಿ ನೀರು ಬರುತ್ತೆ, ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ.
ನಿನಗೆ ಗೊತ್ತೇ ಇಲ್ಲ ಕಣೆ ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೋಬೇಕು ಅಂತ.
ಚೆನ್ನಾಗಿ ಗೊತ್ತು, ನೀವೇನು ಪೂಸಿ ಹೊಡಿಬೇಡಿ. ಮಕ್ಕಳು ಪೇರೆಂಟ್ಸ್ ನೋಡೋ ಅಷ್ಟೊತ್ತಿಗೆ ಒಳಗೆ ಬನ್ನಿ, ಇಲ್ಲಾಂದರೆ ನೀವೇ ಮಳೆಯಲ್ಲಿ ಮಕ್ಕಳು ನೆನೆಯಕ್ಕೆ ಬಿಟ್ಟಿದ್ರ ಅಂತ ನಿಮ್ಮನ್ನು ಬೈತಾರೆ. ನಾನೇನೋ ಎಸ್ಕೇಪ್, ಇಲ್ಲಿಂದ ಹೋಗ್ತೀನಿ.
ಹೋಗು ಹೋಗು, ಎಲ್ಲಿಗೆ ಹೋಗ್ತೀಯ ನಾನು ನೋಡ್ತೀನಿ.